ಖುಷಿ ಆಗೋದಿದೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳುವರೆಗೂ ಎಲ್ಲಾರ್ಗೂ ಇಷ್ಟ ಆಗೋದು.
ಅಣ್ಣ
ಬಟ್ ಗಿಲ್ಲಿ, ಬಹಳ ಜನ ಹೇಳ್ತಾರೆ ರಾತ್ರೋರಾತ್ರಿ ಬೆಳೆದ್ಬಿಟ್ಟ ಗಿಲ್ಲಿ, ರಾತ್ರೋರಾತ್ರಿ ಫೇಮಸ್. ನಾನು ಹೇಳ್ತೀನಿ, ಎಷ್ಟು ವರ್ಷಗಳ ಪರಿಶ್ರಮ ಇವತ್ತು ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಕೊಟ್ಟಿದೆ, ಎಷ್ಟು ಖುಷಿ ಆಗ್ತಾ ಇದೆ.
ಅಣ್ಣ ಅಣ್ಣ ಸಖತ್ತು. ಈಗ ಅದು ನಮ್ಮ ಬಾಯಿ ಮಾತಲ್ಲಿ ಹೇಳೋಕೆ ಆಗೋಲ್ಲ ಅಣ್ಣ. ನನಗೆ ಒಂದೊಂದ್ಸತಿ ಇಷ್ಟು ಜನ ಇಷ್ಟು ಪ್ರೀತಿ ಎಲ್ಲ ನೋಡಿದಾಗ ಯಾವಾಗಲೂ ಅನ್ನಿಸ್ತಾ ಇರ್ತದೆ, ಅಯ್ಯೋ ಇಷ್ಟು ಪ್ರೀತಿ ಹೊರಕಾಗದೇ ಇರೋಷ್ಟು ಭಾರ, ಇಷ್ಟು ಪ್ರೀತಿ ಕೊಟ್ಟವರೆಲ್ಲ ಹೆಂಗಪ್ಪ ಇದು ಅಂತ. ಎಲ್ಲ ಇವ್ರ ಆಶೀರ್ವಾದ ಕಾರಣ ಇಷ್ಟು ದೊಡ್ಡ ಸ್ಟೇಜ್ ಮೇಲೆ ತಂದು ನಿಲ್ಸವ್ರೆ ಅಂದ್ರೆ ಎಲ್ಲ ಕರ್ನಾಟಕ ಜನತೆ Hampi ಉತ್ಸವಕ್ಕೆ ಫಸ್ಟ್ ಬಂದಿರೋದು. ದೊಡ್ಡ ವೇದಿಕೆ ಮೇಲೆ ಈ ತರ welcome ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸಿ ಹಿಂಗೆಲ್ಲ ಮಾಡ್ತಾರಂತ ಸತ್ಯವಾಗ್ಲೂ ಅನ್ಕೊಂಡಿಲ್ಲ. ಸಖತ್ ಖುಷಿ ಆಯ್ತು, ಸಖತ್ ಖುಷಿ ಆಯ್ತು ಹೇಳಕ್.
ಇಲ್ಲ, ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ದೆ, ನಮ್ಮ ಶಾಸಕರು ನಮ್ಮ ಜಮೀರ್ ಸರ್ ಹೇಳ್ತಾ ಇದ್ರು, ಯಾರು ಬರ್ಬೇಕು ಗಿಲ್ಲಿ, ಗಿಲ್ಲಿಗೆ ಬಹಳ ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು.
ಅವ್ರ ಡೈಲಾಗ್ ಜಾಸ್ತಿ ನಾನು ಇದು ಬಿಗ್ ಬಾಸ್ ಅಲ್ಲಿ ಯೂಸ್, ಮೀಟರ್ ಬೇಕು ಮೀಟರ್ ಜಾಸ್ತಿ ಯೂಸ್ ಮಾಡಿ.
ನಿಜವಾಗ್ಲು ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ ಅಂತ ಈ ಪ್ರೀತಿ ಪ್ರೇಮ ಅಂದಾಗ ಇನ್ನೊಬ್ಬರ ಹೆಸರು ನೆನಪಾಗತ್ತೆ, ಯಾರೋ ಕಾವು ಪ್ಲೀಸ್.
ಓಕೆ
ಈ ಜೋಡಿ ಎಷ್ಟ್ ಜನಕ್ಕೆ ಇಷ್ಟಪ್ಪ? ಏನ್ ಮಾಡ್ತೀರಾ ಇಷ್ಟ ಆದ್ರೆ? ಅವ್ರೇನಾದ್ರು ಮಾಡ್ಬೇಕು ತಾನೆ, ನೀವೇನ್ ಮಾಡ್ತೀರಾ?
ಅಣ್ಣ, ಸುಮ್ ಸುಮ್ನಿರಣ, ಈಗಲೇ ಎಲ್ಲ ಮದುವೆ ಮಾಡಿಸ್ಬಿಡ್ತೀವಿ ಅದ್ ಮಾಡಿಸ್ಬಿಡ್ತೀವಿ ಅಂತ ಒಳಗಿದಾಗ ನಾವು ಬಿಗ್ ಬಾಸ್ ಮನೆ ಒಳಗಿದಾಗ ಎಲ್ಲ ಹೇಳ್ಬಿಟ್ಟು ಹಬ್ಬಿಸ್ಬಿಟ್ಟವ್ರೆ.
ಬಟ್ ಆದ್ರೂ ಬಟ್ ಆಕ್ಚುಲಿ ಒಂದ್ ಮಾತನ್ನ ಕೇಳಲೇಬೇಕು. ಇವತ್ತು ಇಡೀ ವಿಜಯನಗರ Hampi ಜನ ಎಲ್ಲ ಇಲ್ಲೇ ಇದಾರೆ. ಬಿಗ್ ಬಾಸ್ ಆಚೆ ಕಡೆ ಒಂದ್ ಎರಡು ದೊಡ್ಡ ಬ್ಯಾನರ್ ಇತ್ತು, ನಾವು ಗಂಡ್ ಕಡೆ ನಾವು ಹೆಣ್ ಕಡೆ ಅಂತ. ಏನಿದು ವಿಷಯ?
ಆ ನೀವೇನ್ ಅಲ್ಲಿ ಯಾರೋ ಎಂಟ್ ಕಡೆ ಅಂತ ಎದ್ರು ನೋಡಿ ರಾತ್ರಿ.
ಯಾರು ಹೆಣ್? ಒಂದ್ ನಿಮಿಷ ಒಂದ್ ನಿಮಿಷ, ಹೆಣ್ ಕಡೆ ಯಾರ್ಯಾರಪ್ಪ, ಗಂಡ್ ಕಡೆ ಯಾರ್ಯಾರಪ್ಪ? ನಾನೇನ್ ಪುರೋಹಿತನ?
ಹಂಗಾರ ನಾನೇ ನನಗ್ ಮಾತ್ರ ಮುಯಿ ಸಖತ್ತಾಗಿ ಬೀಳ್ತದೆ ಬಿಡೋಣ, ಸಖತ್ತಾಗವ್ರೆ.
ಏನಿದು ವಿಷಯ?
ಏನಿಲ್ಲ ಅಣ್ಣ, ಅದು ಪ್ರೀತಿ ಅಷ್ಟೇ ಅಣ್ಣ. ಹಂಗ್ ನೋಡ್ಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ. ಒಳ್ಳೆ ಸ್ನೇಹಿತರು, ಸ್ನೇಹಿತರಾಗಿದ್ದೀವಿ. ಅವ್ರು ಪ್ರೀತಿ ಪ್ರೀತಿ ಕೊಡ್ತವ್ರೆ ಕೊಡ್ಲಿ ಅಣ್ಣ ಅಷ್ಟೇ, ಖುಷಿ ಅಲ್ವಣ್ಣ ಅದು.
ನೀವೇನ್ ಹೇಳ್ತೀರಿ ಮಿಸ್ ಕಾವ್ಯ?
ಹೇಳಿ.
ಏನ್ ಹೇಳ್ತೀಮ್ಮ ಇದಕ್ಕೆ?
ಅದೇ ಅವರ ಪ್ರೀತಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ.
ಅವ್ರ ಪ್ರೀತಿ ಅವ್ರ ಪ್ರೀತಿ ಬಗ್ಗೆ ಹೇಳ್ತಲ್ಲ ಅವರು,
ಅವ್ರ
ಹಾ,
ಏನಿಲ್ಲ ಮಾತಾಡ.
ಗೊತ್ತಾಯ್ತಾ ಆ ಪ್ರೀತಿ ಬಗ್ಗೆ ಏನು?
ಅದೇ ನೀನಾರು ಹೇಳಿ.
ಒಂದೊಳ್ಳೆ ಸ್ನೇಹ, ಒಂದೊಳ್ಳೆ ಗೆಳೆತನ ಅಷ್ಟೆ
ಒಂದ್ ಒಂದು ಒಳ್ಳೆ ಗೆಳೆತನದ ಪ್ರೀತಿ ಅಣ್ಣ ಅಷ್ಟೇ,
ಅಷ್ಟೆ.
ಗೆಳೆತನದ ಪ್ರೀತಿ.
ಗೆಳೆತನದ ಪ್ರೀತಿ
ಏನಪ್ಪಾ ಒಟ್ಟಲ್ಲಿ ನೋಡಿ, ಹಿಂದೆ ರಾಜರ ಆಸ್ಥಾನ ಇದೆ, ಇದಕ್ಕಿಂತ ದೊಡ್ಡ ಚೌಲ್ಟ್ರಿ ಸಿಗಲ್ಲ ಅಲ್ಲ. ಅಂದ್ರೆ ಆತರ ಏ ಈ ವೇದಿಕೆ ಅದಕ್ಕಲ್ಲಪ್ಪ ಅಂದ್ರೆ ಹೇಳಿದ್ದು ಚೆನ್ನಾಗಿದೆ ಅಂದ್ರೆ ನೋಡಕ್ ಖುಷಿ ಆಗತ್ತೆ.
ಅಣ್ಣ. ಬರುವಾಗ ಅಲ್ಲಿಂದ ಕಾಲಿಟ್ಟು ಬರ್ಬೇಕಾದ್ರೇನೆ ನನ್ಗೊಂಥರ ಫೀಲ್ ಐತಿತ್ತು, ಈ ಮದುವೆ ಗಂಡ್ ಡ್ರೆಸ್ ಹಾಕಿರ್ದು ಅವಾಗ್ಲೇ ಅನ್ಕಂದೆ ಕಣಣ್ಣ ನಾನು.
ಬಟ್ ಇಲ್ಲಪ್ಪ, ಈ ತರ ವೇದಿಕೆನಲ್ಲಿ ಒಬ್ರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಾಠ ಪಟ್ರು, ಬ್ಯಾಡಪ್ಪ ಬ್ಯಾಡ.
ಅಯ್ಯೋ ಅಣ್ಣ,
ಬಟ್ ನಿಜವಾಗ್ಲೂ ನಿಮ್ಮಿಬ್ಬರು ನೋಡೋದಕ್ಕೆ ನಾನು ಅದೇ ಹೇಳ್ತಾ ಇದ್ದೆ, ಫಸ್ಟ್ ಟೈಮ್ ಹೊಸಪೇಟೆಯಿಂದ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು. ಕಾರಲ್ಲೆಲ್ಲ ಜಾಮಲ್ಲಿ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ಹಿಂಗ್ ಬಡ ಬಡ ಅಂತ ತಟ್ಬಿಟ್ಟು, ಏ ಗಿಲ್ಲಿ ಇರ್ಬೇಕು ನೋಡ್ಲಾ, ಏ ಕಾವು ಇರ್ಬೇಕು ನೋಡ್ಲಾ, ಈ ರೇಂಜ್ ಅಲ್ಲಿ ಪ್ರೀತಿ ಸಿಗ್ತಾ ಇದ್ರೆ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀಯ ಕಾವು?
ಆ, ಮೊದ್ಲಿಗೆ ಎಲ್ರಿಗೂ ನಮಸ್ಕಾರ. ಆ,
ಏ ಬರ್ಲಿ ಆ ಕಡೆಯಿಂದ.
ಅಲ್ಲ, ಈಗ ನೀನ್ ಸೌಂಡ್ ಮಾಡಿದ್ರೆ ಯಾವ್ದೋ ಹುಡುಗಿರಲ್ಲಿ ಎನರ್ಜಿ ಇಲ್ಲ ಅನ್ಸುತ್ತೆ.
ನಮಸ್ಕಾರ. ಶಿಲ್ಪಿಗಳ ನಾಡು. ಆ,
ಈಗ ನಮ್ಮ ಹುಡುಗರು ನಮ್ ಕಡೆ ಎಷ್ಟ್ ಜನ ಹುಡುಗರ ಹುಡುಗ್ರ
ಏನಿಲ್ಲ ಏನಿಲ್ಲ, ನಮ್ ಹುಡ್ ನಮ್ ಹುಡುಗಿರು ಸೌಂಡ್ ಮಾಡ್ತಾರೆ.
ಹುಡುಗಿರ್ ಕೈಲಿ ಸೌಂಡ್ ಮಾಡ್ಸೋಣ.
ಹುಡುಗಿರ ನೀವು ಸೌಂಡ್ ಮಾಡಿ. ಎಸ್,
ಯಾರೆಲ್ಲ ಮುಂದೆ ವ್ಯಾ ವ್ಯಾ ಅನ್ಕಂಡ್ ಮುಂದೆ ಯಾರ ಕೂತ್ಕ ಹುಡುಗ್ರ ನೋಡಿ, ಇದು ಸೌಂಡು
ಗಿಲ್ಲಿ ಗಿಲ್ಲಿ
ಹುಡುಗಿರ
ಹೋಯ್ತು ಕಂಬಿಡು.
ಏನಿಲ್ಲ,
ಒಲ್ಲಲ್ಲ ಒಂದ್ ನಿಮಿಷ.
ಅಲ್ಲ,
ಜಾಸ್ತಿನೇ ಇದೆ ಸೌಂಡ್.
ಆಕ್ಚುಲಿ
ನನಗೆ ಡೌಟ್ ಅದಲ್ಲ ಅಣ್ಣ, ಅಲ್ಲ ಒಬ್ಬ ಚಿಕ್ಕ ಹುಡುಗ ಕೂತಾನೆ, ಹುಡುಗಿ ಅಂದ್ರು ಹೋ ಅಂತಾನೆ, ಹುಡುಗ ಅಂದ್ರು ಹೋ ಅಂತಾನೆ.
ಅವನ್ ಮೋಸ್ಟ್ಲಿ ದೊಡ್ಡವನಂದ್ಮೇಲೆ ಗಿಲ್ಲಿ ಆಗ್ಬೋದು.
ಅಣ್ಣ
ಬಟ್ ಆಕ್ಚುಲಿ ಎಂತ ದಿನ ಬಂದ್ಯಾರ ನೋಡಿ ಇವತ್ತು. ಆಕ್ಚುಲಿ ಫೆಬ್ರವರಿ ಹದಿನಾಲ್ಕು. ಏನಿವತ್ತು ಹೆಂಗೆ ಗುರು?
ಅಣ್ಣ ಸಿಂಕ್ ಮಾಡ್ಬೇಡ್ರಿ ಕಣ, ಪ್ರೋಗ್ರಾಮ್ ಇವತ್ತು ಕರೆದ್ರು ಕಣ, ಹದ್ನಾಲ್ಕನೇ ತಾರೀಕು ಬಂದ ಕಣ.
ಅಲ್ಲ, ಆದ್ರೂ ಹದ್ನಾಲ್ಕು ಏನೋ ಬೇರೆ ಹೇಳ್ತಾರೆ ಜನ ಅದು ಅಂತ ಅನ್ಕೊಂಡೆ. ಬಟ್ ಎನಿವೆ ಹೋಗ್ಲಿ ಬಿಡಿ. ಆದ್ರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ರು ಇವರಿಬ್ರು, ಸಾಕಷ್ಟು ಇಷ್ಟಪಟ್ರು, ಎಲ್ಲ ಒಂದ್ ಕಡೆ. ಆದ್ರೆ ಒಂದೇ ಒಂದ್ ಚಿಕ್ಕ ಹಾಡು ಹೇಳ್ದ ಗುರು, ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದೆ ಅದು. ಯಾವ್ದಪ್ಪ ಅದು? ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದ್ದಾರೆ.
ದೊಡವ ದೊಡವ ದ್ವಾಸೆ ಕೊಡು ನಮ್ಮಪ್ಪ ರಾಜ, ಸಾರ್ಗಾಕೋ ಸೊಪ್ಪು.
ನೀವ್ ಮಾಡಿ ತಪ್ಪು
ನಾವಿಬ್ರು ಮಾಡಿದ ತಪ್ಪಲ್ಲ, ಹದ್ನಾಲ್ಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತ ನನಗೆಲ್ಲ ಅದೇ ಒಳ್ಳೆ ಹೇಳದ್ಮೇಲೆ.
ಇಲ್ಲ, ಬಟ್ ನಿಜವಾಗ್ಲೂ ಖುಷಿ ಆಗತ್ತೆ. ಇದೇ ತರ ಪ್ರೀತಿ, ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಇಲ್ಲಿ. ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದೀನಿ. ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ. ಸ್ಟೇ ಹಂಬಲ್, ಇದೇ ತರ ಇರಪ್ಪ. ಅಂಡ್ ಕಾವ್ಯ ಅಮೇಸಿಂಗ್ ಗ್ರೋತ್. ಏ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ಲಿ ಚಪ್ಪಾಳೆ. ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟಪಡ್ತೀರ ಅಂತ ಆ ಕಡೆಯಿಂದ ಹೇಳ್ಬಿಡಿ, we love you ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ. ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ. ಎಲ್ಲರೂ ಮೊಬೈಲ್ ಎತ್ತಿ, ಎಲ್ಲ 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 ಮೊಬೈಲು,
ಏನ್ ಎಲ್ಲ ಮೊಬೈಲ್ ಕೈಲಿ ಹಿಡ್ಕೊಂಡಿರ್ತಾರೆ ಅನ್ಸುತ್ತೆ ಕಣ, ಮೊಬೈಲ್ ಎಲ್ಲ ಇಟ್ಕೊಂಡು.
ಎಲ್ಲರೂ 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 L hello, we love you. ಈ ಕಡೆಯಿಂದ I love you to ಅಂತ ಹೇಳ್ಬೋದು.
We love you too.
ಆಯ್ತು, ಇಲ್ಲಿ ಒಂದು ಚಿಕ್ಕ ಟ್ವಿಸ್ಟ್.
ಹಾ ಚೈತ್ರ ಅವ್ರ ನೀವ್ ಯಾವಾಗ ಬಂದ್ರಿ?
ಇವತ್ತು ವ್ಯಾಲೆಂಟೈನ್ಸ್ ಡೇ. ಏ, ನಾವು ಅವಾಗ್ಲೇ ಬಂದ್ವಲ್ಲ.
ಏ ಚೈತ್ರ ಅವರು
ಅವರಿಲ್ಲದೆ ಯಾವ ಕಾರ್ಯಕ್ರಮ ನಡೆಯುತ್ತೆ ಹೇಳಿ?
ಅವರು ಗಿಲ್ಲಿ
ಏನ್ ನನ್ ಫಾಲೋ ಮಾಡ್ತಿದ್ರೆ ಹೆಂಗ್ರಿ ನೀವು? ನಾನು ಹೋದ್ ಕಡೆ ಎಲ್ಲ ಬರ್ತಾ ಇದ್ರಿ ಇತ್ತೀಚೆಗೆ.
ಸೋ ಕ್ಯೂಟ್ ಅಲ್ವಾ?
ಆ ಇವ್ರು ಒಬ್ರೇ ಕಣ್ರಿ ನನ್ ಕ್ಯೂಟ್ ಅಂದವ್ರು.
ಇವಾಗ ಒಂದು
ಇನ್ನೊಂದ್ಸರಿ ಹೇಳಿ.
So cute.
Thank
ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ ನೀರು? ವ್ಯಾಲೆಂಟೈನ್ಸ್ ಡೇ ಅಂದ ತಕ್ಷಣ ಯಾವ ಕಲರ್ ಜ್ಞಾಪಕ ಬರುತ್ತೆ? ರೆಡ್.
ಹ್ಮ್
ಹುಡುಗರು ಯಾವಾಗ್ಲೂ ಪೀಸ್ಫುಲ್ ಆಗಿರ್ತಾರೆ, ಅದು ವೈಟ್, ಕರೆಕ್ಟಾ?
ಹ್ಮ್ ಹ್ಮ್
ಈಗ ನೀವೆಲ್ಲರ ಹತ್ರ I love you ಅಂತ ಹೇಳ್ಸಿದ್ರಿ. ಈಗ ಗಿಲ್ಲಿಗೆ
ನೀವು ಕೇಸರಿ ಕಲರ್ ಹಾಕ ಬಂದಿದ್ರಲ್ಲ, ಇದೇ
ನೀವು ಬ್ಲೂ ಹಾಕಿದೀರಾ, ಏನಿದು?
ನಾನು ಆಕಾಶದಷ್ಟು ವಿಶಾಲ ಅಂತ
ಏ ಇರಿ ಇರಿ, ನಾವು ನಾವು ಆಂಕರ್ಸ್ ಇವಾಗ, ನೀವು ನೀವು ಗೆಸ್ಟ್ ಆಯ್ತಾ? ಈಗ ನಿಮ್ಗೊಂದು ಟಾಸ್ಕ್, ನೀವು I love you ಅನ್ಬೇಕು. ಯಾರಿಗ್ ಬೇಕಾನ ಹೇಳ್ಬೋದು, ಯಾರಿಗೆ ಹೇಳ್ತೀರಾ?
ಯಾರಿಗೆ ನನ್ ಆ ಯಾರು ಒಬ್ರಿಗಿಬ್ರಿಗೆ ಹೇಳಿ ತಪ್ಪಾಗ್ಬಿಡ್ತ, Hampi ಜನತೆಗೆ ಹೇಳ್ಬೇಕು I love you.
ಯಾರಿಗೆ? O How sweet. ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ.
ಇದೇನು ಚೀಟಿ ಎಲ್ಲ ಬರ್ಕೊಂಡಿದ್ದು
ಅದಕ್ಕೆ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ ನಮ್ಮ D C madam Kavitha Mannikeri madam, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಂದಿರುವಂತಹ ಮುದ್ದು ಜೋಡಿ, ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು. ಮೇಡಮ್ ದಯವಿಟ್ಟು ಸ್ಟೇಜ್ ಮೇಲೆ.
ಒಂದು ಗೌರವ ನೀಡಕ್ಕಾಗಲ್ಲ. ಒಂದು
ಏನ ಡೈಲಾಗ? ಅದೇ ಎಲ್ಲೋದ್ರು ಹೇಳ್ತಾ ಇರ್ತೀನಲ್ಲ
ಒಂದ್ ನಿಮಿಷ ಇದಪ್ಪ, ಒಂದ್ ನಿಮಿಷ. ಅದು ಗಿಲ್ಲಿ ಇನ್ನೊಂಚೂರು ಮುಂದೆ.
ಅಣ್ಣ.
ಏನ್ ಬೇಕಪ್ಪ?
ಡಮಲ್ ಡಿಮಿಲ್ ಡಕ್ಕ, ಡಮಲ್ ಡಿಮಿಲ್ ಡಕ್ಕ.
ಏನ್ ಬೇಕು? ಏನ್ ಬೇಕು? ಹಾ, ಡಮಾಲ್ ಡಿಮಿಲ್ ಡಕ್ಕ ಅಂತ.
ಡಮಾಲ್ ಡೊಮಿಲ್ ಡಕ್ಕ, ನಾನು ಗೆದ್ದಿದ್ದು ಪಕ್ಕ, ನೀವು ಗೆಲ್ಲಿಸಿದ್ದು ಪಕ್ಕ, ಎಲ್ಲ ನಿಮ್ಮ ಆಶೀರ್ವಾದ ಅಷ್ಟೇ.
ಅರೇ ವಾ!
ಅದೇ ಡೈಲಾಗ್ ಹೇಳ್ಬೇಕು, ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಲ್ಲ, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಜೊತೆಲಿ ಇದ್ಕೊಂಡ್ ಕಟಾಯಿಸ್ಬಾರ್ದು ಅಂತ.
ಖುಷಿ ಆಯ್ತಾ? ಸೂಪರ್. ಬನ್ನಿ ಹಂಗಾರೆ ಹಿಂದೆ.
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆ ನಿಂತ್ಕೊಂಡಿರುವಂತಹ ಎಲ್ರು ದಯವಿಟ್ಟು ಕೆಳಗಡೆ ಇಳಿರಿ. ನನ್ಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ, ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸ್ಬೇಕು. ಹಾಗೇನೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆಯೊಂದಿಗೆ D C madam Kavitha Mannikeri ma'am ದಯವಿಟ್ಟು ಬಂದು ನಮ್ಮ ಗಿಲ್ಲಿ ಹಾಗೂ ಕಾವುಗೆ.
ದಯವಿಟ್ಟು
ದಯವಿಟ್ಟು ಅಲ್ಲಿ ಸ್ಪೀಕರ್ ಮೇಲೆಲ್ಲ ನಿಂತು ಬಿಟ್ಟಿದ್ದೀರಾ, ಅದು ಇಳಿರಿ. ಕೆಳಗ್ ಶಾಕ್ ಹೊಡೆದ್ರೆ ಹೆಂಗ್ ಹೊಡಿಯೋದ್ ಗೊತ್ತಾ? ಅದು ನೆಮ್ಮದಿಯಾಗಿ ಇಳಿದು ಬಿಡಿ, ಯಾಕೆ ಸುಮ್ನೆ ಕಷ್ಟ ಪಡ್ತೀರಿ? ಗಿಲ್ಲಿ, ನೀನು ನೋಡಕ್ ಅಷ್ಟೆಲ್ಲ ಮೇಲೆ ಹತ್ತೀರ, ದಯವಿಟ್ಟು ಹೇಳಮ್ಮ ಅವ್ರಿಗೆ ಏನಾದ್ರು.
ಹಲೋ, ದಯವಿಟ್ಟು ಅಲ್ಲಿ ಸೌಂಡ್ ಬಾಕ್ಸ್ ಮೇಲೆ ನಿಂತಿರೋರೆಲ್ಲ ದಯವಿಟ್ಟು ಕೆಳಗಿಳಿರಿ. ನಿಮ್ಮ ಜೀವನೂ ಅಮೂಲ್ಯ, ನಿಮ್ಮ ಜೀವನನೂ ಅಮೂಲ್ಯ.
ಅಣ್ಣ ನಿಮ್ ದಮ್ಮಯ್ಯ ಅಂತೀರಿ, ಇಳಿರಣ ಅಣ್ಣ, ಇಳಿರಣ.
ನೋಡಿ, ಈ ಉತ್ಸವ ಮಾಡ್ತಾ ಇರೋದೇ ನಿಮಗೋಸ್ಕರ. ಸಂತೋಷದಿಂದ ಎಂಜಾಯ್ ಮಾಡಿ, ಆದ್ರೆ ನಿಮಗೆ ನೀವು ಅನಾಹುತ ಮಾಡ್ಕೋಬೇಡಿ.
ಓಯ್
ಸೊ ನಮ್ಮ ಬಿಗ್ ಬಾಸ್ ಮುದ್ದು ಜೋಡಿ ಗಿಲ್ಲಿ ಕಾವ್ಯಾಗೆ Hampi ಉತ್ಸವದ ಈ ವೇದಿಕೆ ಪರವಾಗಿ ಗೌರವಾರ್ಪಣೆ. ಬರ್ಲಿ Hampi ಎಲ್ಲಿ? ಗಿಲ್ಲಿ ಗಿಲ್ಲಿ ಕಾವು ಕಾವು.
So one second, congrats.
ಧನ್ಯವಾದ, ಹೀಗೆ ಬೆಳೀತಾ ಇರಿ.
ಮೇಡಮ್, ಒಂದ್ ನಿಮಿಷ ನೀವು ಹಂಗೆ ಇರಿ. Thank you, thank you Gilli, thank you Kavu. ಇಬ್ಬರಿಗೂ ಬರ್ಲಿ ಜೋರಾದ ಚಪ್ಪಾಳೆ ಇನ್ನೊಂದ್ಸಲಿ.
ಏ, ಮಧು, ಏನಿಲ್ಲ, ಏನಿಲ್ಲ. ಏ, ಇಲ್ಲ, ಕವಿತಾ ಮೇಡಮ್ ಬಗ್ಗೆ ಹೇಳ್ಬೇಕು. ಇಷ್ಟೊಂದು ದೊಡ್ಡ ಪ್ರೋಗ್ರಾಮ್ ಅರೇಂಜ್ ಮಾಡಿ ನಿಜವಾಗ್ಲೂ ತುಂಬಾ ಗಟ್ಸ್ಬೇಕು ಮೇಡಮ್. ಅದಕ್ಕೆ ಇಷ್ಟೊಂದು ದೊ- ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ. ಅದು ನಮ್ಮನ್ನ ಕರ್ಸಿದ್ ಫಸ್ಟ್ ಟೈಮ್ Hampi ಗೆ ಬಂದಿದ್ದು ಮೇಡಮ್. ಸಖತ್ ಖುಷಿ ಐತೆ madam. Thank you madam.
Thank you.
ಇಷ್ಟೊಂದು ಆರ್ಟಿಸ್ಟ್ ಕರ್ಸಿದಿರಲ್ಲ, ಅದಕ್ಕೆ ಒಂದು ದೊಡ್ಡ thanks madam.
Yes ma'am, thank you so much ನನ್ನನ್ನು ಕರೆಸಿದ್ದಕ್ಕೆ. ಹಾಗೆ ಆ, ನಾನು ಎರಡ್ ಮೂರು ವರ್ಷದಿಂದ ನಾನು ಆಕ್ಚುಲಿ ಈ ಜಾಗಕ್ಕೆ ಬಂದಿದ್ದೆ, ನಮ್ಮ ಸೀರಿಯಲ್ ಸಂತೆ ಮಾಡಿದ್ರು. ಆ, ಆಗ ನಮ್ ಜೊತೆಗೆ ಒಂದಿಷ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಕೂಡ ಬಂದಿದ್ರು. ನೀವು ಅವರಿಗೆ ತೋರಿಸಿದಂತ ಪ್ರೀತಿ ನೋಡಿ ಆ, ನಾವು ಮಾತಾಡ್ಕೊಂಡಿದ್ದುಂಟು. ಆ, ನೀವೇ ಇದ್ದಿದ್ದು, ಹೌದು, ಆ, ನಿರಂಜನ್ ಅವರೇ ಇದ್ದಿದ್ದು.
ಓ, ನಾವೇ ಇದ್ದಿದ್ದಲ್ಲ
ಸೊ ಅವಾಗ ನಾನು ನಾವೆಲ್ಲ ಆರ್ಟಿಸ್ಟ್ಗಳು ಮಾತಾಡ್ಕೊಂಡ್ವಿ, ಇದಕ್ಕಾದ್ರೂ ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ. ಸೊ ಹೋಗಿ ಮತ್ತೆ ನಾನು ಈ ಸ್ಟೇಜ್ ಮೇಲೆ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ಲರೂ ಪ್ರೀತಿ ನೋಡಿ. Thank you, thank you so much. Yeah.
Madam. ನಾನು ಆಕ್ಚುಲಿ ಕೇಳಲೇಬೇಕು, ಗಿಲ್ಲಿ ಹೇಳಿದ್ ನಿಜ. ಇಷ್ಟು ಚೆನ್ನಾಗಿ, ಇಷ್ಟು ಅದ್ದೂರಿಯಾಗಿ, ನಿಜವಾಗ್ಲೂ ಯಾವ್ದೋ ರಾಜರ ಆಸ್ಥಾನಕ್ಕೆ ಬಂದಿದೀವೇನೋ ಅನ್ನೋಷ್ಟು ಸಂತೋಷ ಆಗ್ತದೆ. ಇಷ್ಟು ವೆಲ್ ಕೋಆರ್ಡಿನೇಟೆಡ್ ಆಗಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಏರ್ಪಡಿಸಿದೀರಾ. ಹೆಂಗ್ ಏನ್ ಏನ್ ಒಂದು ಸ್ಟ್ರೆಂತ್ ಇತ್ತು ಮೇಡಮ್ ಇಷ್ಟು ಚೆನ್ನಾಗಿ?